ಸ್ನೇಹಿತರೆ ನಮಸ್ಕಾರ. ಏನೇ ಶ್ರೀಮಂತಿಕೆ ಇದ್ದರೂ ನಾವು ಅದಕ್ಕೆ ಅಂಟಿಕೊಳ್ಳದಂತೆ ಹೇಗೆ ಬದುಕಬೇಕು ಅನ್ನೋದನ್ನ ಒಬ್ಬ ಸೂಫಿ ಸಂತರ ಜೀವನವನ್ನ ಆಧರಿಸಿ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಆ ಸೂಫಿ ಸಂತರ ಬಗ್ಗೆ ಹೀಗಿದೆ ಮಾಹಿತಿ. ಇಬ್ರಾಹಿಂ ಆದಮ್ 8ನೇ ಶತಮಾನದ ಒಬ್ಬ ಬಹುದೊಡ್ಡ ಸೂಫಿ ಸಂತ. ಅವನು ಮೊದಲು ಸುಲ್ತಾನನಾಗಿದ್ದರಂತೆ. ಭಾರಿ ಶ್ರೀಮಂತಿಕೆಯಲ್ಲಿ ಬದುಕಿದ್ದವರು ಅವರು. ಯಾವುದೇ ಒಂದು ದೈವೀ ಕ್ಷಣದಲ್ಲಿ ಆತನಿಗೆ ಜ್ಞಾನೋದಯವಾಗಿ ಸಂತನಾಗಿ ಬಿಟ್ಟ. ಆದರೆ ಅವರ ತಂದೆ ಇಬ್ರಾಹಿಮರನ್ನು ಮೊದಲಿನಂತೆ ಶ್ರೀಮಂತಿಕೆಯಲ್ಲಿ ಇಟ್ಟಿದ್ದ. ಇಬ್ರಾಹಿಂ ಹೋದಲೆಲ್ಲ ನೂರಾರು ಜನ ಸೇವಕರು ಅವನನ್ನು ಹಿಂಬಾಲಿಸುವರು. ಅವನಿಗೆ ವಿಶೇಷವಾದ ಚಪ್ಪರವನ್ನು ನಿರ್ಮಿಸುವರು. ಚಪ್ಪರ ನಿರ್ಮಿಸುವಾಗ ಹಗ್ಗ ಕಟ್ಟಿ ನೆಲಕ್ಕೆ ಹೊಡೆದ ಗೂಟ ಕೂಡ ಬಂಗಾರದಾಗಿರುತ್ತಿತ್ತು. ಇಬ್ರಾಹಿಂ ಯಾವುದಾದರೂ ವಸ್ತುವನ್ನು ಅಪೇಕ್ಷಿಸುವ ಮೊದಲೇ ಅದು ಸಿದ್ಧವಾಗಿ ಅವರ ಮುಂದೆ ಬಂದಿರುತ್ತಿತ್ತು. ಒಂದು ಬಾರಿ ಇಬ್ರಾಹಿಂ ಆದಮ್ ತನ್ನ ಅಪರಿಮಿತವಾದ ಪರಿವಾರದೊಂದಿಗೆ ಪ್ರವಾಸ ಮಾಡುತ್ತಾ ಒಂದೆಡೆಗೆ ವಾಸ್ತವ್ಯ ಹೂಡಿದ್ದರು. ಅವರ ಪರಿವಾರದವರ ವಾಹನಗಳು, ಜೊತೆಗೆ ಬಂದ ಒಂಟೆ, ಕುದುರೆ ಹಾಗೂ ಇತರ ಪ್ರಾಣಿಗಳ ಸದ್ದು ವಾತಾವರಣವನ್ನು ತುಂಬಿತ್ತು. ಆಗ ಅಲ್ಲೊಬ್ಬ ಭಿಕ್ಷುಕ ಬಂದ. ಯಾರೋ ಮಹಾರಾಜ ಬಂದಿದ್ದಾರೆ, ತನಗೇನಾದರೂ ದಾನ ಸಿಕ್ಕೀತು, ಹೆಚ್ಚಿನ ಭಿಕ್ಷೆ ದೊರಕೀತು ಎಂಬ ಆಸೆಯಿಂದ ಇಬ್ರಾಹಿಮರು ಇದ್ದ ಡೇರೆಯ ಬಳಿಗೆ ಬಂದ. ಆಗ ಅವನಿಗೆ ಗೊತ್ತಾಯಿತು, ಬಂದವರು ರಾಜನಲ್ಲ, ಆದರೆ ಒಬ್ಬ ಸೂಫಿ ಸಂತ. ಅವನಿಗೆ ಆಶ್ಚರ್ಯವೂ ಆಯಿತು, ದುಃಖವೂ ಆಯಿತು. ಸಂತನೊಬ್ಬ ಈ ಪರಿಯ ವೈಭವದಲ್ಲಿ ಇರುವುದು ಸಾಧ್ಯವೇ, ಸರಿಯೇ ಎಂದು ಚಿಂತಿಸುತ್ತಾ ದ್ವಾರಪಾಲಕರ ಅಪ್ಪಣೆ ಪಡೆದು ಇಬ್ರಾಹಿಂ ಡೇರೆಯ ಒಳಗೆ ಬಂದ. ಇದನ್ನು ಪ್ರವಾಸಿಗರ ಡೇರೆ ಎಂದು ಯಾರು ಹೇಳಬಹುದು? ಯಾಕಂದ್ರೆ ಅಷ್ಟೊಂದು ವೈಭವವಾಗಿರುತ್ತದೆ. ಇದನ್ನು ಪ್ರವಾಸಿಗರ ಡೇರೆ ಎಂದು ಯಾರು ಹೇಳಬಹುದು? ಒಳಗೆ ಅದೊಂದು ಅರಮನೆಯೇ ಆಗಿದೆ. ಏನು ಪರದೆಗಳು, ಏನು ಮೆತ್ತನೆಯ ಹಾಸುಗಳು, ವಜ್ರಖಚಿತವಾದ ಆಸನಗಳು, ಹೂವಿನ ಕರ್ಣಕಗಳು. ಇಬ್ರಾಹಿಮರು ಒಂದು ಹಂಸ ತೋಲಿಕಾ ತಲ್ಪದ ಮೇಲೆ ಅರ್ಧ ಒರಗಿಕೊಂಡು ಕುಳಿತಿದ್ದಾರೆ. ಅವನ ಬಟ್ಟೆಗಳಷ್ಟು ಸುಂದರ, ಮೈ ಮೇಲಿರುವ ವಜ್ರದ ಆಭರಣಗಳ ಮಿಂಚು ಕಣ್ಣು ಕೊರೆಸುತ್ತದೆ. ಆದರೆ ಮುಖದ ಮೇಲಿನ ಕಾಂತಿ ಎಷ್ಟು ಪ್ರಖರವಾಗಿದೆ. ಭಿಕ್ಷುಕ ಇಬ್ರಾಹಿಮರನ್ನು ಕೇಳಿಯೇ ಬಿಟ್ಟ, ನೀವೇನು ಸಂತರೋ ರಾಜರೋ? ಸಂತರಾಗಿದ್ದರೆ ಈ ವೈಭವವೇಕೆ? ಇಬ್ರಾಹಿಂ ಶಾಂತನಾಗಿ ಹೇಳ್ತಾರೆ. ಇಬ್ರಾಹಿಮರು ಶಾಂತರಾಗಿ ಹೇಳ್ತಾರೆ, ಹೌದು, ಇದೆಲ್ಲ ಬೇಕಿಲ್ಲ, ಆದರೆ ಇದ್ದರೆ ತೊಂದರೆಯೂ ಇಲ್ಲ. ಹೌದು ಹೌದು ಹೌದು, ಇದು ಯಾವುದು ಬೇಕಿಲ್ಲ, ಆದರೆ ಇದ್ರೆ ತೊಂದರೆ ಇಲ್ಲ ಅಂತ ಹೇಳ್ತಾರೆ.
ಹೌದೇ, ಹಾಗಾದರೆ ಇದನ್ನೆಲ್ಲ ಬಿಟ್ಟು ನನ್ನ ಜೊತೆಗೆ ಮೆಕ್ಕಾಗೆ ಬನ್ನಿ ಹೋಗೋಣ ಎಂತಾರೆ ಆ ಭಿಕ್ಷುಕ. ಸರಿ, ಹಾಗಾದರೆ ನಡಿ ಹೋಗೋಣ ಎಂದು ತಕ್ಷಣವೇ ಇಬ್ರಾಹಿಮನು ತನ್ನ ಆಭರಣಗಳನ್ನು, ಬೆಲೆ ಬಾಳುವ ವಸ್ತ್ರಗಳನ್ನು ತೆಗೆದಿರಿಸಿ ಯಾರಿಗೂ ಹೇಳದೆ ಕೇಳದೆ ಹಿಂದಿನ ಬಾಗಿಲಿನಿಂದ ಭಿಕ್ಷುಕನನ್ನು ಕರೆದುಕೊಂಡು ಹೊರಟೇ ಬಿಟ್ಟರು. ಇಬ್ಬರು ಮರುಭೂಮಿಯಲ್ಲಿ ನಡೆಯುತ್ತಾ ಸ್ವಲ್ಪ ದೂರ ಹೋದರು. ಆಗ ಭಿಕ್ಷುಕನಿಗೆ ನೆನಪಾಯಿತು. ಏನ್ ನೆನಪಾಯಿತು? ಭಿಕ್ಷುಕನಿಗೆ ನೆನಪಾಯಿತು, ತನ್ನ ಭಿಕ್ಷಾಪಾತ್ರೆಯನ್ನು ಅಲ್ಲಿಯೇ ಡೇರೆಯಲ್ಲಿಯೇ ಬಿಟ್ಟು ಬಂದಿದ್ದಾನೆ. ಇಬ್ರಾಹಿಂ, ನಾನು ನನ್ನ ಭಿಕ್ಷಾಪಾತ್ರೆಯನ್ನು ಅಲ್ಲಿಯೇ ಬಿಟ್ಟು ಬಂದಿದ್ದೇನೆ, ವಾಪಸ್ಸು ಹೋಗಿ ತೆಗೆದುಕೊಂಡು ಬರೋಣ ಬಾ, ಇಲ್ಲದೆ ಹೋದರೆ ನೀನು ಇಲ್ಲಿ ಕುಳಿತಿರು, ನಾನು ಹೋಗಿ ಬೇಗ ತಂದು ಬಿಡುತ್ತೇನೆ ಎಂದು ಹೊರಟ ಭಿಕ್ಷುಕ. ಅವನನ್ನು ತಡೆದು ನಕ್ಕು ಹೇಳಿದ ಇಬ್ರಾಹಿಮರು. ಅವನನ್ನ ತಡೆದು ನಕ್ಕು ಹೇಳ್ತಾರೆ ಇಬ್ರಾಹಿಮರು, ವ್ಯತ್ಯಾಸ ಗೊತ್ತಾಯಿತೆ ಗೆಳೆಯ, ನಿನ್ನಲ್ಲಿದ್ದುದು ಏನೇನೂ ಬೆಲೆ ಬಾಳದ ಭಿಕ್ಷಾಪಾತ್ರೆ, ಅದಕ್ಕೆ ನೀನು ಅಂಟಿಕೊಂಡಿದ್ದೀಯಾ, ಅದಿಲ್ಲದೆ ಇರುವುದು ಕಷ್ಟವಾಗುತ್ತದೆ ನಿನಗೆ. ನಾನು ನನ್ನ ಸುತ್ತಮುತ್ತ ಏನೆಲ್ಲ ಇದ್ದರೂ ಅವು ನನಗೆ ಬೇಕಿಲ್ಲ, ಅವುಗಳನ್ನು ಹಾಗೆಯೇ ಬಿಟ್ಟು ಬಂದು ಬಿಡಬಲ್ಲೆ. ಭಿಕ್ಷುಕ ಇಬ್ರಾಹಿಂರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ದ. ಆಗ ಭಿಕ್ಷುಕ ಇಬ್ರಾಹಿಮರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾರೆ. ತಾವು ನಿಜವಾಗಿಯೂ ಸೂಫಿ ಸಂತರು. ಸಂತತ್ವವೆಂದರೆ ಯಾವುದಕ್ಕೂ ಅಂಟದಂತಿರುವುದು. ನೀರಿನಲ್ಲಿದ್ದು ನೀರನ್ನು ಅಂಟಿಸಿಕೊಳ್ಳದಿರುವ ಕಮಲದ ಎಲೆಯಂತೆ. ಸ್ನೇಹಿತರೆ, ನಮಗೆ ಎಷ್ಟೇ ಶ್ರೀಮಂತಿಕೆ ಇದ್ರೂ ಕೂಡ ಅದಕ್ಕೆ ಅಂಟಿಕೊಳ್ಳದೆ ಬದುಕಿದೆಯಲ್ಲ, ಅದು ನಿಜವಾದ ಸಂತತ್ವದ ಬದುಕು. ಅದು ನಿಜವಾದ ಸಂತತ್ವದ ಬದುಕು. ಶ್ರೀಮಂತಿಕೆ ಇದೆ ಎಂದು ಅಹಮನಿಂದ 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 ಮೆರೆದರೆ ಈ ಮಣ್ಣು ಕೇಳಂಗಿಲ್ಲ. ಯಾವತ್ತಾದರೂ ಒಂದಿನ ನಮ್ಮನ್ನ ಮಣ್ಣು ತುಳಿತದ. ಅದಕ್ಕಾಗಿ ಸ್ನೇಹಿತರೆ, ನಮಗೆ ಎಷ್ಟೇ ಶ್ರೀಮಂತಿಕೆ ಇದ್ರೂ ಅದು ಕ್ಷಣಿಕ. ಆ ಶ್ರೀಮಂತಿಕೆಗೆ, ಅಹಮ್ಮಿಗೆ ಯಾವುದಕ್ಕೂ ನಾವು ಅಂಟಿಕೊಳ್ಳದಂತೆ ಬದುಕುವುದಿದೆಯಲ್ಲ, ಅದು ನಿಜವಾದ ಸಂತತ್ವದ ಬದುಕು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದ.